ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ರಿಗೂ ಕೂಡ. ಸ್ನೇಹಿತರೆ, ನಿಮ್ಮ ಕೂದಲು ಕೂಡ ಶೈನಿಯಾಗಿ ಸಿಲ್ಕಿಯಾಗಿ ತುಂಬಾ ಉದ್ದವಾಗಿ ಬೆಳಿಬೇಕಂತ ಆಸೆ ಪಡೋರಿದ್ರೆ ಈ ಇದನ್ನು ಯೂಸ್ ಮಾಡಿದ್ರೆ ಸಾಕು, ನಿಮ್ಮ ಕೂದಲು ನೋಡ್ತಾ ನೋಡ್ತಾ ದೃಢದಿಂದ ಗಟ್ಟುಮುಟ್ಟಾಗಿ ಹಾಗೆ ವೇಗವಾಗಿ ಬೆಳವಣಿಗೆ ಆಗುತ್ತೆ ವೀಕ್ಷಕರೇ. ಹಾಗಿದ್ರೆ ಇವತ್ತಿನ ಹೇರ್ ಟಿಪ್ಸ್ ನೀವು ಕೂಡ ಟ್ರೈ ಮಾಡಲೇಬೇಕು. ನಿಮ್ಮ ರಿಸಲ್ಟ್ ನೋಡಿ ನೀವು ಕೂಡ ಆಶ್ಚರ್ಯ ಆಗ್ಬಿಡ್ತೀರಾ, ಅಷ್ಟು ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ ವೀಕ್ಷಕರೇ. ಇದನ್ನು ಹೇರಿಗೆ ಅಪ್ಲೈ ಮಾಡಿ ನೀವು ಬೆಳಗ್ಗೆ ಹೊತ್ತಿಗೆ ವಾಶ್ ಮಾಡಿದ್ರೆ ಸಾಕಾಗುತ್ತೆ. ಇದು ನೀವು ವಾರದಲ್ಲಿ ಒಂದೆರಡು ಎರಡು ಸತಿ ಮಾಡಿಬಿಡಿ, ನಿಮ್ಮ ಹೇರ್ಸ್ ಕೂಡ ಎಷ್ಟು ವೇಗವಾಗಿ ಗ್ರೋತ್ ಆಗುತ್ತೆ. ಅದರ ಜೊತೆಗೆ ನಿಮ್ಮ ಕೂದಲು ಸಾಫ್ಟ್ ಆ್ಯಂಡ್ ಸಿಲ್ಕಿಯಾಗಿ ಬೆಳವಣಿಗೆ ಮಾಡ್ಕೋಬೋದು. ಹಾಗಿದ್ರೆ ಸ್ನೇಹಿತರೆ, ವೀಕ್ಷಕರೇ, ಬಂದ್ಬಿಡಿ, ಇವತ್ತಿನ ವಿಡಿಯೋ ನಿಮಗಾಗಿ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಂಡು ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಹೋಗಿ ನೋಡೋಣ. ಇವತ್ತು ಏನಪ್ಪ ಮಾಡ್ತಾ ಇದ್ದೀನಿ ಹೇರಿಗಾಗಿ ಅಂದರೆ ಸ್ನೇಹಿತರೆ, ನಾನು ದಾಸವಾಳದ ಹೂವು ತೊಗೊಂಡಿರೋಂಥದ್ದು. ದಾಸವಾಳದ ಹೂವು ಬೆಸ್ಟ್ ಅನ್ಬೋದು ನಮ್ಮ ಹೇರ್ಸಿಗೆ. ಯಾಕಂದರೆ ನಮ್ಮ ಹೇರ್ ತುಂಬಾ ಗಟ್ಟಿ ಮುಟ್ಟಾಗಿ ಬೆಳವಣಿಗೆ ಮಾಡುತ್ತೆ, ಹಾಗೆ ನಮ್ಮ ಕೂದಲು ಕೂಡ ಸ್ಪೀಡಾಗಿ ಬೆಳವಣಿಗೆ ಕೂಡ ಇದರಲ್ಲಿಂದ ಮಾಡುತ್ತೆ. ಹಾಗಾಗಿ ನಾನು ಒಂದೇ ಒಂದು ದಾಸವಾಳದ ಹೂವು ತೊಗೊಂಡಿರುವಂಥದ್ದು. ಇದರಲ್ಲಿ ಎಷ್ಟು ಪವರ್ಫುಲ್ ಆಗಿರುವಂಥ ಸಿರಮ್ ರೆಡಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ. ಹಾಗಿದ್ರೆ ಖಂಡಿತವಾಗಿ ಯೂಸ್ ಮಾಡ್ಬೋದು ನೀವು ಕೂಡ. ಇವಾಗ ಫಸ್ಟಿಗೆ ದಾಸವಾಳದ ಹೂವು ತೊಗೊಂಡಿದ್ದೀನಿ, ಒಂದು ಹೂವು ಸಾಕಾಗುತ್ತೆ. ಇದೆಲ್ಲನೂ ಕೂಡ ಹೂವು ಈ ಥರ ಎಲ್ಲ ಬಿಚ್ಕೊಂಡು ಸಣ್ಣವಾಗಿ ಕಟ್ ಮಾಡ್ಕೊಂಡು ತೊಗೋಬೇಕಾಗುತ್ತೆ. ನಿಮಗೆ ತೋರಿಸೋವಂಥ ವಿಧಾನದಲ್ಲಿ ನೀವು ಖಂಡಿತವಾಗಿ ಇದನ್ನು ಟ್ರೈ ಮಾಡ್ಬೋದು. ಇವಾಗ ನೋಡಿ, ಈ ಸಿರಮ್ ಪೂರ್ತಿಯಾಗಿ ರೆಡಿ ಮಾಡೋದಕ್ಕೆ ಏನೆಲ್ಲ ಹಾಕಬೇಕು, ಯಾವ ರೀತಿಯಾಗಿ ರೆಡಿ ಮಾಡಬೇಕಂತ ನೋಡಿಬಿಡಿ. ಎಲ್ಲರ ಮನೇಲಿ ಕೂಡ ದಾಸವಾಳದ ಹೂವು ಇದ್ದೇ ಇರುತ್ತೆ. ಎಲ್ಲಾದರೂ ಕೂಡ ಹತ್ತಿರುವಂಥದ್ದು ಒಂದು ಒಂದು ದಾಸವಾಳದ ಹೂವು ತಂದರೆ ಸಾಕು, ನಮಗೆ ಎಷ್ಟು ಯೂಸ್ಫುಲ್ ಆಗುವಂಥ ಸಿರಮ್ ರೆಡಿ ಆಗುತ್ತೆ ಅಂತ ನೋಡ್ಬೋದು. ಇವಾಗ ದಾಸವಾಳದ ಹೂವು ಪೂರ್ತಿಯಾಗಿ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಸ್ನೇಹಿತರೆ, ಒಂದು ಅಲೆವೆರಾ ಹಾಕ್ತಾ ಇರುವಂಥದ್ದು, ಸಣ್ಣದಾಗಿರುವಂಥ ಅಲೆವೆರಾ ತೊಗೊಂಡಿದ್ದೀನಿ. ಅದು ಕೂಡ ಫ್ರೆಶ್ ಆಗಿ ಗಿಡದಿಂದ ಕಡ್ದಿರುವಂಥ ಅಲೆವೆರಾ ನೋಡಿ, ಅದು ಈ ಥರ ಸಣ್ಣವಾಗಿ ಅದು ಕೂಡ ಕಟ್ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ಅಲೆವೆರಾ ನಮ್ಮ ಕೂದಲನ್ನು ಸಾಫ್ಟ್ ಆ್ಯಂಡ್ ಸಿಲ್ಕಿ ಮಾಡುತ್ತೆ. ಅದು ನಮ್ಮ ಕೂದಲು ಕೂಡ ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಹಾಗಾಗಿ ಅಲೆವೆರಾ ಹಾಕಿದ್ದೀನಿ. ಆಮೇಲೆ ಒಂದು ಸಣ್ಣ ಲೋಟದಷ್ಟು ನೀರು ಹಾಕ್ತಾ ಇದ್ದೀನಿ ನೋಡಿ. ಇವಾಗ ಇದು ನೀರು ಹಾಕಿದಾದಮೇಲೆ ನಾನು ಇವಾಗ ಇದು ಸ್ಟೋವ್ ಮೇಲೆ ಇಟ್ಕೊಂಡು ಸಣ್ಣ ಫ್ಲೇಮಲ್ಲಿ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಇವಾಗ ನಮ್ಮ ದಾಸವಾಳದ ಹೂವು ನೋಡೋದಕ್ಕೆ ಎಷ್ಟು ಕೆಂಪಾಗಿರುವಂಥದ್ದಲ್ವ. ಇವಾಗ ಇದು ಕುದಿತಾ ಕುದಿತಾ ಕಲರ್ ಪೂರ್ತಿಯಾಗಿ ಚೇಂಜ್ ಆಗುತ್ತೆ. ಅದೇ ಚೇಂಜ್ ಆಗುವಂಥ ನೀರು ನಮ್ಮ ಕೂದಲಿಗೆ ಯೂಸ್ ಮಾಡ್ತಾ ಬಂದರೆ ಸ್ನೇಹಿತರೆ, ನಮ್ಮ ಕೂದಲು ತುಂಬಾ ಗಟ್ಟಿ ಮುಟ್ಟಾಗಿ ಬೆಳವಣಿಗೆ ಆಗುತ್ತೆ. ಹಾಗೆ ಸ್ಪೀಡಾಗಿ ಕೂಡ ಬೆಳವಣಿಗೆ ಆಗೋದಕ್ಕೂ ಸಹಾಯ ಮಾಡುತ್ತೆ. ನಮ್ಮ ಕೂದಲು ಜಾಸ್ತಿನೇ ಉದುರ್ತಾ ಇರುವಂಥ ಸಮಸ್ಯೆ ಇದ್ದರೂ ಕೂಡ ಇದನ್ನು ಟ್ರೈ ಮಾಡಿದ್ರೆ ಸಾಕು, ನಿಮ್ಮ ಕೂದಲು ಬೇಗನೆ ಉದುರು ಹೋಗುವಂಥ ಸಮಸ್ಯೆ ತಡೆಗಟ್ಟುತ್ತೆ. ಅಷ್ಟು ಪವರ್ ಇರುವಂಥದ್ದು ನೋಡಿ. ನೀವು ಇವಾಗ ಕುದೀತಾ ಇರುವಂಥದ್ದು ಕಾಣಿಸ್ತಾ ಇರ್ಬೋದು. ಕುದೀತಾ ಕುದೀತಾ ನೀರು ಕಲರ್ ಪೂರ್ತಿಯಾಗಿ ಚೇಂಜ್ ಆಗ್ತಾ ಹೋಗುತ್ತೆ. ಎಲ್ಲ ಕೂಡ ಸಿರಮ್ ಚೆನ್ನಾಗಿ ರೆಡಿ ಆಗುವುದಂದರೆ ಇದೆ ನೋಡಿ.
ಎಷ್ಟೆಲ್ಲ ನಾವು ಹೂವು ಹಾಕಿದ್ದೀವಿ ಅದೆಲ್ಲ ಕುದ್ದು ಅದೆಲ್ಲ ಕೂಡ ನೀರಲ್ಲಿ ಈ ರಸವನ್ನು ಬಿಟ್ಕೊಳ್ಳುತ್ತೆ. ಅದು ನಮಗೆ ಬೇಕಾಗುವಂಥ ಪವರ್ಫುಲ್ ಸಿರಮ್ ನೋಡಿ. ನಾವು ಹೊರಗಡೆ ಹೋಗಿ ದುಬಾರಿ ದುಡ್ಡು ಕೊಟ್ಟರು ಕೂಡ ನಮಗೆ ಸಿರಮ್ ಸಿಗಲ್ಲ ಸ್ನೇಹಿತರೆ. ಇಷ್ಟು ಪವರ್ಫುಲ್ ಸಿರಮ್ ಮನೆಯಲ್ಲೇ ಮಾಡಿ ನಮ್ಮ ಕೂದಲಿಗೆ ಯೂಸ್ ಮಾಡುವಂಥದ್ದು. ಇವೆರಡೇ ಎರಡಿದ್ದರೆ ಸಾಕು, ನಮ್ಮ ಮನೇಲಿ ರೆಡಿ ಮಾಡ್ಕೊಂಡ್ಬಿಡ್ಬೋದು ಫಾಸ್ಟಾಗಿ. ಆಮೇಲೆ ಇದನ್ನು ನಾವು ಯಾವ ರೀತಿಯಾಗಿ ಹೇರ್ಸಿಗೆ ಯೂಸ್ ಮಾಡಬೇಕಂತ ಕೂಡ ಹೇಳಿಕೊಡ್ತೀನಿ ನಿಮಗೆ. ನೋಡಿ, ಕಲರ್ ಪೂರ್ತಿಯಾಗಿ ಚೇಂಜ್ ಆಗುತ್ತು. ಆಮೇಲೆ ನಿಮ್ಮ ಕೂದಲು ಬಿಳಿ ಕೂದಲಿದ್ದರೆ ಕೂಡ ನ್ಯಾಚುರಲಾಗಿ ಸ್ನೇಹಿತರೆ ಇದನ್ನು ಯೂಸ್ ಮಾಡ್ತಾ ಹೋದರೆ ಸಾಕು, ನಮ್ಮ ಬಿಳಿ ಕೂದಲು ನ್ಯಾಚುರಲಾಗಿ ಕಪ್ಪು ಬಣ್ಣಕ್ಕೆ ತಿರುಗುತ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೆ ಬಿಳಿ ಕೂದಲು ಆಗುವಂಥದ್ದು ಕೂಡ ತಡೆಗಟ್ಟುತ್ತೆ. ಎಷ್ಟು ಒಳ್ಳೆ ರೀತಿಯಾಗಿ ವರ್ಕ್ ಮಾಡುತ್ತೆ ಇದು. ಇವಾಗ ಚೆನ್ನಾಗಿ ಕಲರ್ ನೋಡಿ ಪೂರ್ತಿಯಾಗಿ ಕಪ್ಪು ಬಣ್ಣಕ್ಕೆ ತಿರುಗಿರುವಂಥದ್ದು ನೋಡ್ಬೋದು ಸ್ವಲ್ಪ. ಇವಾಗ ಇದು ಸ್ಟವ್ ಆಫ್ ಮಾಡಿಬಿಡಬೇಕು. ಸ್ಟವ್ ಆಫ್ ಮಾಡಿ ಇವಾಗ ಇದು ಏನು ಮಾಡ್ತೀನಿ ಅಂದರೆ ಒಂದು ಬಟ್ಲಲ್ಲಿ ಸೋದಿಸ್ಕೊಂಡು ತಗೊಳ್ತೀನಿ. ಇದರಲ್ಲಿ ಏನು ಕೂಡ ಹಾಕಿಲ್ಲ ಸ್ನೇಹಿತರೆ, ಯಾವ ಟೀ ಪುಡಿ ಹಾಕಿಲ್ಲ, ಏನಿಲ್ಲ. ಇವೆರಡೇ ಎರಡು ಹಾಕಿದ್ರೆ ಎಷ್ಟು ಕಲರ್ ಚೇಂಜ್ ಆಗಿರುವಂಥದ್ದು ನೋಡ್ಬೋದು. ನೋಡಿ, ಇವಾಗ ಒಂದು ಜೆಲ್ ಫಾರ್ಮಲ್ಲಿ ರೆಡಿಯಾಗಿರುತ್ತೆ ಇದು. ನೋಡಿ, ದಾಸವಾಳದ ಹೂವು ಕೂಡ ಕುದಿಯೋಕೆ ಹಾಕ್ತೀವಲ್ವ ಸ್ನೇಹಿತರೆ, ಅದು ಕೂಡ ಜೆಲ್ ರೀತಿಯೇ ಇರುತ್ತೆ. ಆಮೇಲೆ ಅದರಲ್ಲಿ ಅಲೆವೆರಾ ಕೂಡ ಹಾಕಿದ್ದೀವಿ, ಅದು ಕೂಡ ಜೆಲ್ ಫಾರ್ಮ್ ರೆಡಿ ಆಗುತ್ತೆ. ಇದೇ ನಮಗೆ ಬೇಕಾಗುವಂಥದ್ದು ಸಿರಮ್ ರೆಡಿ ಆಯಿತು. ಈ ಸಿರಮ್ ನಮ್ಮ ಹೇರ್ಸಿಗೆ ಯೂಸ್ ಮಾಡೋಕ್ಕಿಂತ ಮುಂಚೆ ಸ್ನೇಹಿತರೆ ಇದರಲ್ಲಿ ಇನ್ನೊಂದು ಹಾಕಬೇಕಾಗತ್ತೆ. ಅದು ನಮ್ಮ ಕೂದಲಿಗೆ ಒಳ್ಳೆಯ ರೀತಿಯಾಗಿ ಕೆಲಸ ಮಾಡುವಂಥದ್ದು ಏನಪ್ಪ ಅಂದರೆ ವಿಟಮಿನ್ ಇ ಕ್ಯಾಪ್ಸುಲ್. ನೋಡಿ ಸ್ನೇಹಿತರೆ, ಇದು ನಮ್ಮ ಕೂದಲನ್ನು ತುಂಬಾ ಚೆನ್ನಾಗಿ ಬುಡದಿಂದ ಕೂದಲು ತುಂಬಾ ನಾಜೂಕಾಗ್ತಾ ಇರುವಂಥ ಸಮಸ್ಯೆ ಇದ್ದರೂ ಕೂಡ ಇದನ್ನು ಗಟ್ಟಿ ಮುಟ್ಟಾಗಿ ಮಾಡುವುದು ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ನಮ್ಮ ತಲೆಯಲ್ಲಿ ಡ್ಯಾಂಡ್ರಫ್ ಸಮಸ್ಯೆ ಎಲ್ಲ ಸಮಸ್ಯೆಗಳಿಗೆ ನಿವಾರಣೆ ಮಾಡುತ್ತೆ. ಒಂದೇ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ ಇದರಲ್ಲಿ ಹಾಕ್ಕೊಂಡು ನಮ್ಮ ಕೂದಲಿಗೆ ಯೂಸ್ ಮಾಡಬೇಕಾಗತ್ತೆ. ಇವಾಗ ವಿಟಮಿನ್ ಇ ಕ್ಯಾಪ್ಸುಲ್ ಹಾಕಿದಾಯಿತು. ಒಂದು ವಿಟಮಿನ್ ಇ ಕ್ಯಾಪ್ಸುಲ್ ಸಾಕಾಗುತ್ತೆ. ಈ ಸಿರಮ್ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಮಾಡಿ ಒಂದು ಬಾಟಲ್ನಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ಆ ಥರವಾಗಿ ಕೂಡ ನೀವು ಒಂದೇ ವಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ರೆಡಿ ಮಾಡ್ಕೋಬೋದು. ನೀವು ಇದು ದಿನ ಪೂರ್ತಿ ದಿನ ರಾತ್ರಿ ಹಚ್ಚಬೇಕಂತೇನಿಲ್ಲ, ವಾರದಲ್ಲಿ ಒಂದು ಮೂರರಿಂದ ನಾಲ್ಕು ದಿನ ಹಚ್ಕೊಂಡ್ರೆ ಸಾಕು. ಇಷ್ಟೇ ಇಷ್ಟು ಸಿರಮ್ ರೆಡಿ ಮಾಡಿರುವಂಥದ್ದು ಪೂರ್ತಿ ಹೇರಿಗೆ ಸಾಕಾಗುತ್ತೆ. ರಾತ್ರಿ ಹೊತ್ತಿಗೆ ಇದನ್ನು ಹಚ್ಕೊಂಡು ಬೆಳಗ್ಗೆ ನೀವು ಇದು ವಾಶ್ ಮಾಡಬೇಕಾಗತ್ತೆ. ಇದೇ ರೀತಿ ಒಂದು ವಾರ ಟ್ರೈ ಮಾಡಿಬಿಡಿ, ನಿಮ್ಮ ರಿಸಲ್ಟ್ ನೋಡ್ಬೋದು. ಇವಾಗ ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಸೇರಿಸ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ನಮ್ಮ ಹೇರ್ಸ್ ಕೂಡ ಗ್ರೋತ್ ಮಾಡೋದಕ್ಕೂ ಸಹಾಯ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ಸಿರಮ್ನಲ್ಲಿ ಖಂಡಿತವಾಗಿ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಲೇಬೇಕಾಗತ್ತೆ. ಇವಾಗ ನೋಡಿ, ಈ ಸಿರಮ್ ರೆಡಿ ಆಯಿತು. ಇದನ್ನು ನೀವು ರಾತ್ರಿ ಹೊತ್ತಿಗೆ ಹೇರ್ಸಿಗೆ ಅಪ್ಲೈ ಮಾಡಿ ಬೆಳಗ್ಗೆ ವಾಶ್ ಮಾಡಿದ್ರೆ ಸಾಕು. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಪವರ್ಫುಲ್ ಸಿರಮ್ ರೆಡಿಯಾಗಿರುವಂಥದ್ದು. ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಒಂದು ಸರ್ತಿ ಆದರೂ ಕೂಡ ನಿಮ್ಮ ಹೇರ್ಸಿಗೆ ಯೂಸ್ ಮಾಡಿ ನೋಡಿ, ಆಮೇಲೆ ನಮಗೆ ರಿಸಲ್ಟ್ ಸಿಕ್ಕ ಮೇಲೆ ನಮಗೆ ಕಮೆಂಟ್ಸ್ ಮಾಡ್ಬೋದು. ನಿಮಗೂ ಕೂಡ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನಮ್ಮ ವಿಡಿಯೋ ಹೊಸದಾಗಿ ಯಾರೆಲ್ಲ ನೋಡ್ತಾ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ನೋಡಬೇಡಿ ಸ್ನೇಹಿತರೆ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸರ್ತಿ ಸಿಗೋಣ. ಧನ್ಯವಾದ ಎಲ್ರಿಗೂ ಕೂಡ.